Audio Jungle. Audio Jungle.
ತುಮಕೂರಿನಲ್ಲಿ ಕರ್ನಾಟಕ ಕ್ರೀಡಾಕೂಟ ನಡೀತಾ ಇದೆ. ಮಹಾತ್ಮ ಗಾಂಧಿ ಒಳಾಂಗಣ ಕ್ರೀಡಾಂಗಣಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಹೆಸರಿಡಲು ಮುಂದಾಗಿದ್ದ ಕಾರಣ ಬಿಜೆಪಿ ನಾಯಕರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಮಹಾತ್ಮ ಗಾಂಧೀಜಿ ಹೆಸರನ್ನೇ ಒಳಾಂಗಣಕ್ಕೂ ಇಡಬೇಕು. ಮೋದಿ ಸರ್ಕಾರದಿಂದ ಈ ಕ್ರೀಡಾಂಗಣ ನಿರ್ಮಾಣವಾಗಿದ್ದು, ಇದರಲ್ಲಿ ಸಚಿವರ ಪಾತ್ರ ಏನೇನೂ ಇಲ್ಲ ಅಂತ ಬಿಜೆಪಿ ಆಗ್ರಹಿಸಿದೆ. ಬಿಜೆಪಿ ಕಾರ್ಯಕರ್ತರು ಕ್ರೀಡಾಂಗಣದ ಮುಂದೆ ಧರಣಿ ನಡೆಸಿದರು.
भारत माता की जय! भारत माता की जय! ಮಾತರಂ ಮಾತರಂ!
ವಂದೇ ಮಾತರಂ!
ಮಾತರಂ ಮಾತರಂ!
ವಂದೇ ಮಾತರಂ!
ಮಾತರಂ ಮಾತರಂ!
ವಂದೇ ಮಾತರಂ!
ಏನ್
ಕೇಂದ್ರ ಸರ್ಕಾರ ದೇಶದಲ್ಲಿ ಚಾಲನೆಗೆ ತಂತು. ತುಮಕೂರಿನಲ್ಲೂ ಕೂಡ ಆ ಒಂದು ಸ್ಮಾರ್ಟ್ ಸಿಟಿ ಅನುದಾನದಲ್ಲಿ ಭಾರತೀಯ ಜನತಾ ಪಕ್ಷ ಗಾಂಧಿ ವಿರೋಧಿ ಪರಮೇಶ್ವರ್ಗೆ, ಗಾಂಧಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಗಾಂಧಿ ವಿರೋಧಿ
भारत माता की जय! भारत माता की जय! ಮಾತರಂ ಮಾತರಂ!
ವಂದೇ ಮಾತರಂ!
ಮಾತರಂ ಮಾತರಂ!
ವಂದೇ ಮಾತರಂ!
ಮಾತರಂ ಮಾತರಂ!
ವಂದೇ ಮಾತರಂ!
ಏನ್
Audio Jungle. Audio Jungle.